Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಲೀಡರು ಯೋಗೇಶ್ ಅವರು. ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಸಾಹೇಬರು, ಅವರ ತಮ್ಮ ಡಿ ಕೆ ಸುರೇಶ್ ಅವರು, ಅವ್ರಿಗೆ ಸಾಥ್ ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳು, ಎಲ್ಲ congress ನಾಯಕರು ಹೋಗಿ ನಿಂತ್ಕೊಂಡು ಶಿಸ್ತುಬದ್ಧವಾಗಿ ಎಲೆಕ್ಷನ್ ಮಾಡಿದ್ದಕ್ಕೆ ಲೋಕಲ್ ಹುಡುಗ ನಮ್ಮ ಕೈ ಸಿಗ್ತಾನೆ, ಕೆಲಸಕ್ಕೆ ಮಾಡ್ತಾನೆ, ಬರ್ತಾನೆ ಅಂತ ಸದುದ್ದೇಶದಿಂದ ಇವತ್ತು ಯೋಗೇಶ್ ಗೆಲ್ಲಿಸಿದ್ದಾರೆ. ಅವ್ರ ಗೆಲುವು ತುಂಬ ನಿಜವಾಗ್ಲೂ, ಯಾಕಂದರೆ ಇವಾಗ ಮೂರೂ ಕಡೆ ಬಂದಿದೆ. ಇವಾಗ ನೆಕ್ಸ್ಟು ಏನು ನನ್ನ ಲೆಕ್ಕ ಪ್ರಕಾರ mostly January Z P S T P S ಎಲ್ಲ ಬರ್ಬೋದು. ಅದರಲ್ಲೂ ಇದೇ ಉತ್ಸಾಹ ನಮ್ಮ ನಾಯಕರು ತೋರಿಸ್ತಾರೆ. ಹಂಗಾಗಿ ಮುಂಬರುವ ಚುನಾವಣೆಯಲ್ಲೂ congress ಪಾರ್ಟಿ ಗೆಲ್ಲೋದು ಯಾವುದೇ ಎರಡನೇ ಮಾತಿಲ್ಲ ಅಂತ ಹೇಳ್ಕೊಂಡು ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹಾಗೆ ಕರ್ನಾಟಕ ರಾಜ್ಯದ ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಆಯಿತು. ಒಂದು ಕಡೆ bjp ಕ್ಯಾಂಡಿಡೇಟ್ ಇದ್ರು, ಒಂದು ಕಡೆ jds, ಒಂದು ಕಡೆ ಜಿ ಮತ್ತೆ Congress, J D S, B J P. ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರ ಮಗ ಸ್ಪರ್ಧೆ ಮಾಡಿದ್ರು ಶಿಗ್ಗಾಂವದಿಂದ, ಮತ್ತೆ ಸಂಡೂರಿಂದ ನಮ್ಮ ಯಾರು ತುಕಾರಾಮ್ ಅವರು ಮಿಸ್ಸಸ್ ಸ್ಪರ್ಧೆ ಮಾಡಿದ್ರು. ಮತ್ತೆ ನಮ್ಮ ಇದು ಬಂದು ಯಾವುದು ಚನ್ನಪಟ್ಟಣದಿಂದ ನಮ್ಮ ಯೋಗೇಶ್ ಅವರವರು ನಿಖಿಲ್ ಕುಮಾರ್ ಸ್ವಾಮಿ ಅವರ ವಿರುದ್ಧ, ಅಂದ್ರೆ ಎರಡು ಉಪಮುಖ್ಯಮಂತ್ರಿಗಳ ಮಕ್ಕಳು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಸಮೀಕ್ಷೆಗಳೆಲ್ಲ ನೀವು ನೋಡಿರ್ತೀರಾ, ಎಲ್ಲ ಉಲ್ಟಾ ಪುಲ್ಟಾ ಆಯ್ತು. ಸಮೀಕ್ಷೆಗಳು ಪ್ರತಿಯೊಬ್ಬರಿಗೂ ಒಂದ್ ಪಾರ್ಟಿಗೆ ಒಂದೊಂದು ಸ್ಥಾನ ಅಂತ ಕೊಡ್ತಾ ಇದ್ರು, ಎಲ್ಲ ಉಲ್ಟಾ ಆದ್ವು. ಮೊದಲಿನಿಂದ ಸ್ಟಾರ್ಟಿಂಗ್ ಇಂದ congress ಒಂದೇ ಹಿಡಿತ ಸಾಧಿಸಿ ಮೂರಕ್ಕೂ ಮೂರು ಕೂಡ ಜಯ ಪಡೆದಿದ್ದಾರೆ. ನಾವು ಇಲ್ಲಿಂದ ಮುಳಬಾಗಲಿಂದ ನಮ್ಮ ಬ್ಲಾಕ್ congress ಅಧ್ಯಕ್ಷರಾದ ಎಂ ಸಿ ನೀಲಕಂಠೇಗೌಡ, ಮೊಹಮ್ಮದ್ ಅಮಾನುಲ್ಲಾ ಅವರ ನೇತೃತ್ವದಲ್ಲಿ ನಾವು ಕೂಡ ಅಲ್ಲಿ ಭೇಟಿ ನೀಡಿದ್ವು. ಮತ್ತೆ ನಮ್ಮ ಜನಪ್ರಿಯ ಶಾಸಕರು, ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ ಅವರು ಕೂಡ ಅವರು ಎರಡು ಮೂರು ಸಲ ಕೂಡ ಅಲ್ಲಿ ಭೇಟಿ ನೀಡಿದ್ರು. ಒಳ್ಳೆ ವಾತಾವರಣ ಇದೆ ಅಂತ ಎಷ್ಟೇ ನಾವು ಹೇಳಿದ್ರು, jds ಅವರು ಆವತ್ತೇ ಸಂಭ್ರಮಾಚರಣೆ ಮಾಡಿಬಿಟ್ರು, ಪಟಾಕಿ ಹೊಡೆದು ಸಿಹಿ ಹಂಚಿ ಎಲ್ಲ ಮಾಡಿಬಿಟ್ರು. ಆದ್ರೂ ನಮಗೆ ತುಂಬಾನೇ ನಂಬಿಕೆ ಇತ್ತು, ನಾವು ಗೆದ್ದೇ ಗೆಲ್ತೀವಿ ಅಂತ. ಅದೇ ತರಹ ನಮ್ಮ ಗ್ಯಾರಂಟಿಗಳು ಏನ್ ನಮ್ಮ ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟುವೋ, ಎಲ್ಲ ಮಹಿಳೆಯರು, ನಮ್ಮ ಯುವಕರು, ನಮ್ಮ ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರು ಮತ್ತು ದೀನದಲಿತರು ಎಲ್ಲರೂ ಒಗ್ಗಟ್ಟಿಂದ ಈ ಕೆಲಸ ಮಾಡಿ ಮೂರಕ್ಕೂ ಮೂರು ಜಯವನ್ನು ತಂದುಕೊಟ್ಟಿದ್ದಾರೆ. ಮುಂದಿನ ದಿಕ್ಸೂಚಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ congress ಪಕ್ಷ ಮತ್ತೆ ಬಹುಮತದಿಂದ ವಾಪಸ್ಸು ಬರ್ತದೆ. ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಮತ್ತೊಂದು ಶುಭ ಹಾರೈಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ congress.
ಜೈ ಬೋಲೋ ಸಿದ್ದರಾಮಯ್ಯ ಕಿ ಜೈ, ಬೋಲೋ ಡಿ ಕೆ ಶಿವಕುಮಾರ್ ಕಿ. ಇವತ್ತು ನಮ್ಮ ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳ ಫಲಿತಾಂಶ ಚುನಾವಣೆ ಘೋಷಣೆ ಆಯಿತು. ಅದರಲ್ಲಿ ಮೂರು ಚುನಾವಣೆ ಮೂರು ಉಪಚುನಾವಣೆಗಳಲ್ಲೂ congress ಪಕ್ಷದ ಅಭ್ಯರ್ಥಿಗಳಾದಂಥ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಅವರು, ಶಿಗ್ಗಾವಿಯಲ್ಲಿ ಯಾಸೀರ್ ಪಠಾಣ್ ಅವರು, ಯಾಸೀರ್ ಖಾನ್ ಪಠಾಣ್ ಅವರು, ಸಂಡೂರಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು ಅತಿ ಹೆಚ್ಚು ಮೆಜ ಅಂತ ಮತಗಳ ಅಂತರದಿಂದ ಬಹುಮತದಿಂದ ಇವತ್ತು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆ ನಮಗೆ ಒಂದು ಪ್ರತಿಷ್ಠಿತೆ ಆಗಿತ್ತು. congress ಪಕ್ಷಕ್ಕೆ ಒಂದು ಪ್ರತಿಷ್ಠಿತ ಒಂದು ಆದಂಥ ಚುನಾವಣೆ ನಡೀತು. ಇದರಲ್ಲಿ ಧರ್ಮ ಅಧರ್ಮದ ಒಂದು ಯುದ್ಧನೇ ನಡೆಯಿತು. ಏನೇನು ಬೇಕೋ ಏನೇ ಏನೇನೋ ಅವ್ಯವಹಾರಗಳು ಮಾಡ್ಬೇಕು ಎಲ್ಲ ನಾವು ವಿರೋಧ ಪಕ್ಷದವ್ರು ಮಾಡ್ಕೊಂಡು ಬಂದ್ರು ಎಲ್ಲಿ ನಮ್ಮ ಪ ನಮ್ಮ ರಾಜ್ಯದಲ್ಲಿ ಈ ಮೂರು ಕ್ಷೇತ್ರದಲ್ಲಿ ಮತದಾರ ನಮ್ಮ ಪಕ್ಷವನ್ನು ಕೈ ಬಿಡಲಿಲ್ಲ. ಮೂರು ಪಕ್ಷದ ಮೂರು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ಅವರಿಗೆ ಆ ಕ್ಷೇತ್ರದ ಗೆಲ್ಲಿಸಿರ್ತಕ್ಕಂಥ ಎಲ್ಲಾ ಮತದಾರರಿಗೂ ನಾವು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಪಕ್ಷದ ಈ ಮೂರು ಪಕ್ಷದ ಅಭ್ಯರ್ಥಿಗಳಿಗೆ ಗೆಲುವಿಗೆ ಕಾರಣೀಭೂತಾದಂತ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಅಲ್ಲಿ ಒಂದು ಹೋಬಳಿನ ಇನ್ಚಾರ್ಜ್ ಹಾಕಿದ್ರು. ಅವರು ಸತತವಾಗಿ ಅಲ್ಲಿ ಚುನಾವಣೆ ಕ್ಯಾಂಪೇನ್ ಮಾಡಿ ಅಲ್ಲಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ಗೆಲ್ಲೋದೇ ಇಲ್ಲ, ಸೋಲ್ತಾರೆ, ಸಿ ಪಿ ಯೋಗೇಶ್ವರ್ ಸೋಲ್ತಾರೆ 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 ಅಂತ ಈ ಮೀಡಿಯಾದವರು ಎಲ್ಲರೂ ಬೇರೆ ಅಪ ವಿರೋಧ ಪಕ್ಷದವರು ಅಪಪ್ರಚಾರ ಎಬ್ಬಿಸಿದ್ರು. ಅಲ್ಲಿ ಮತದಾರ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಯೋಗ ಯೋಗೇಶ್ವರ್ ಅವರಿಗೆ congress ಪಕ್ಷ ನಂಬಿ ಓಟ್ ಹಾಕಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಎಲ್ಲಾ ಪಕ್ಷ ಇವತ್ತು ಈ ವಿಜೃಂಭಣೆಯಲ್ಲಿ ಸೇರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲಾ ಮುಖಂಡರುಗಳಿಗೂ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.
ವತಿಯಿಂದ ಬ್ಲಾಕ್ congress ಅಧ್ಯಕ್ಷರಾದಂತಹ ಅಮಾನನ್ನ ಮತ್ತು ನೀಲ್ಕಂಠನ್ನ ಮತ್ತು ಎಲ್ಲ ನಮ್ಮ ಹಿರಿಯ ನಾಯಕರ ಒಂದು ನೇತೃತ್ವದಲ್ಲಿ ಇವತ್ತು ಏನು ಚುನಾವಣೆ, ಸಾರ್ವತ್ರಿಕ ಚುನಾವಣೆ ಮತ್ತು ಉಪಚುನಾವಣೆ ಏನು ನಡೆಯಿತು ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ, ಅದರ ಸಲುವಾಗಿ ನಾವಿವತ್ತು ವಿಜಯ ವಿಜಯ ಆಚರಣೆ ಮಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಅಂದ್ರೆ ಸಂಡೂರು ಕ್ಷೇತ್ರದಲ್ಲಿ ಅನ್ನಪೂರ್ಣ ನಮ್ಮ ತುಕಾರಾಮ್ ಅವರು, ನಮ್ಮ ಸಂತೋಷ್ ಲಾಡ್ ಮತ್ತು ಅಲ್ಲಿನ ಉಸ್ತುವಾರಿ ಸಚಿವರಾದಂತಹ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ರವರ ನೇತೃತ್ವದಲ್ಲಿ ಅಲ್ಲಿ ಬಾಳಿ ಪ್ರ ಪ್ರಚಾರ ಮಾಡಿ ಅಲ್ಲೊಂದು ಗೆಲುವಾಯಿತು. ಅದೇ ರೀತಿ ನಮ್ಮ ಶಿಗ್ಗಾಂವ್ ಕ್ಷೇತ್ರದಲ್ಲಿ ನಮ್ಮ ಸಲೀಂ ಅಹಮದ್ ಸಾಹೇಬ್ರು, ಅದೇ ರೀತಿ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಉಸ್ತುವಾರಿ ಆಗಿದ್ರು. ಅವ್ರು ಕೂಡ ಬಹಳ ಶ್ರಮ ಪಟ್ಟು ಅಲ್ಲಿ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಎಲ್ಲ ನಾಯಕರು ಸೇರಿ ಇವತ್ತು ಗೆಲ್ಸಿದ್ದಾರೆ. ನಮ್ಮ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಸಾಹೇಬ್ರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅವ್ರ ನೇತೃತ್ವದಲ್ಲಿ ಮತ್ತು ನಮ್ಮ ನಾಯಕರಾದಂತ ಹೊತ್ತೂರು ಮಂಜುನಾಥ್ ಸಾಹೇಬ್ರ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಮುಳಬಾಗಿಲು ಅಭ್ಯರ್ಥಿಯಾದಂತಹ ಆದಿನಾರಾಯಣನ ಒಂದು ನೇತೃತ್ವದಲ್ಲಿ ಅಲ್ಲಿ ಬಹಳಷ್ಟು ಪ್ರಚಾರ ಕಾರ್ಯಕ್ರಮಗಳಲ್ಲಿ ನಮ್ಮ ಎಲ್ಲ ನಾಯಕರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ರು. ನಮ್ಗೆ ವಿಶೇಷವಾಗಿ ನಮ್ಮ ನಾಯಕಿಯಾದಂತ ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ ವಾಯನಾಡ್ ಕ್ಷೇತ್ರದಿಂದ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಜಾರ್ಖಂಡ್ ಕೂಡ ನಮ್ಮದೇ ಸರ್ಕಾರ ರಚನೆ ಆಗಿದೆ. ರಾಜ್ಯದಲ್ಲೂ ಮತ್ತು ರಾಷ್ಟ್ರದಲ್ಲೂ ಕೂಡ ವಿಶೇಷವಾಗಿ ಎಲ್ಲ congress ಕಾರ್ಯಕರ್ತರಲ್ಲಿ ಒಂದು ಹುಮ್ಮಸ್ಸು, ಒಂದು ವಾತಾ ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. ವಿಶೇಷವಾಗಿ ಎಲ್ಲ ರಾಷ್ಟ್ರದ ಮತ್ತು ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ನಾನು ಆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ರಾತ್ರಿ ಹಗಲು ಕಾರ್ಯಕರ್ತರು ಇಲ್ಲ ಅಂದ್ರೆ ಪಕ್ಷ ಇಲ್ಲ. ಯಾಕಂದ್ರೆ ಕಾರ್ಯಕರ್ತರಿಂದನೇ ಪಕ್ಷ, ಕಾರ್ಯಕರ್ತರ ಶ್ರಮದಿಂದ ಇವತ್ತು ಮೂರು ಕ್ಷೇತ್ರ ಮತ್ತು ರಾಷ್ಟ್ರದಲ್ಲಿ ಜಾರ್ಖಂಡ್ನಲ್ಲಿ ಆಗಿರ್ಬೋದು, ಎಲ್ಲ ರಾಜ್ಯಗಳಲ್ಲಿ ಉಪಚುನಾವಣೆಯಲ್ಲಿ ಒಳ್ಳೆ ನಮ್ಗೆ ಒಳ್ಳೆ ಒಂದು ಗೆಲುವು ರೆಸ್ಪಾನ್ಸ್ ಸಿಕ್ಕಿದೆ, ಗೆಲುವು ಸಿಕ್ಕಿದೆ. ಅದಕ್ಕಾಗಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದ ತಿಳಿಸ್ತಾ, ಇಲ್ಲಿ ವಿಶೇಷವಾಗಿ ನಮ್ಮ ಒಂದು ಕರೆ ಮೇರೆಗೆ, ನಮ್ಮ ಬ್ಲಾಕ್ congress ಅಧ್ಯಕ್ಷರ ಒಂದು ನಿರ್ದೇಶನ ಮೇರೆಗೆ ನಾವು ಒಂದು ಮೆಸೇಜ್ ಮಾಡಿ ಒಂದು ಕಾಲ್ ಮಾಡಿದ್ದಕ್ಕೆ ಎಲ್ಲ ಕಾರ್ಯಕರ್ತರು ನಗರ ಭಾಗದಿಂದ ಮತ್ತು ಗ್ರಾಮೀಣ ಭಾಗದಿಂದ ಎಲ್ಲರೂ ಬಂದಿದ್ದೀರಾ. ವಿಶೇಷವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅವರ ಸರ್ಕಾರ ಒಂದು ದೃಢವಾಗಿದೆ ಅಂತ ಮತ್ತೊಮ್ಮೆ ಜನ ನಮ್ಮ ಐದು ಗ್ಯಾರಂಟಿಗೆ ಮತ್ತೆ ಸಪೋರ್ಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಶುಭಾಶಯಗಳು ತಿಳಿಸ್ತಾ, ಮತ್ತೆ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ವಿಶೇಷವಾಗಿ ಆ ಚನ್ನಪಟ್ಟಣದಲ್ಲಿ ಏನು jds ಭದ್ರಕೋಟೆ ಅಂತ ಏನ್ ಹೇಳ್ತಾ ಇದ್ರು, ಇವತ್ತು congress ಭದ್ರಕೋಟೆ ಆಗಿದೆ. ಅವ್ರಿಗೂ ಕೂಡ ನಾನು ಅಭಿನಂದನೆ ತಿಳಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಿಜಯೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀವಿ. ಈ ವಿಜಯೋತ್ಸವ ಯಾಕೆ ಆಚ ಆಚರಣೆ ಮಾಡ್ತಾ ಇದ್ವಿ ಅಂದರೆ, ಈಗಾಗಲೇ ತಮಗೆಲ್ರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಬೈ ಎಲೆಕ್ಷನ್ ಮೂರು ಕ್ಷೇತ್ರಗಳಲ್ಲಿ ಬಂದಿರೋದ್ರಿಂದ ಮೂರು ಕ್ಷೇತ್ರಗಳಲ್ಲಿ congress ಜಯಭೈರ ಆಗಿದೆ. ಆ ಜಯಭೈರಕ್ಕೆ ಕಾರಣ ನಮ್ಮ congress ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರು, ಇವರ ನೇತೃತ್ವದಲ್ಲಿ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು, ಜನಪರ ಕಾರ್ಯಕ್ರಮಗಳು ಇವೆಲ್ಲ ಕೊಟ್ಟಿರೋದ್ರಿಂದ ಇವತ್ತು ಇವತ್ತಿನ ದಿನ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಕೈ ಹಿಡಿದಿದ್ದಾರೆ ಮತದಾರ ಬಂಧುಗಳು. ಅವರಿಗೆಲ್ಲರಿಗೂ ಕೂಡ ನಾವು ಇವತ್ತಿನ ದಿನ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತದೆ. ಯಾಕಂತಂದ್ರೆ ನಾವು ಮತದಾರರೇ ನಮ್ಮ ನಿರ್ಣಯ ಮಾಡ್ತಕ್ಕಂಥ, ನಮ್ಮ ಭವಿಷ್ಯ, ನಮ್ಮ ರಾಜಕೀಯ ಭವಿಷ್ಯ ಎಲ್ಲದರಲ್ಲೂ ಕೂಡ ನಿರ್ಣಯ ಮಾಡ್ತಕ್ಕಂಥ ಇವರು ಪ್ರಭುಗಳು ಮತದಾರರು. ಆದ್ದರಿಂದ ಇವತ್ತೆಲ್ರಿಗೂ ಅವ್ರಿಗೆಲ್ಲರೂ ಕೂಡ ನಾವು ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ಇದ್ವಿ. ಮತ್ತೆ ಕೇರಳದಲ್ಲಿ ನಮ್ಮ ಇಂದಿರಾ ಗಾಂಧಿ ಕುಡಿಯಾದಂಥ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಎಂ ಪಿ ಆಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಆ ಆ ಕ್ಷೇತ್ರದ ಮತದಾರ ಬಂಧುಗಳಿಗೆ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಮತ್ತೆ ಜಾರ್ಖಂಡ ದೇಶ ರಾಜ್ಯದಲ್ಲಿ ಕೂಡ ನಮ್ಮ ಪಕ್ಷ ಬಂದಿದೆ, ಅವರು ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಮತ್ತೆ ಮಹಾರಾಷ್ಟ್ರದಲ್ಲಿ ನಾವು ಸ್ವಲ್ಪ ಹಿನ್ನಡೆಯಾಗಿದೆ, ಅವರು ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಪಕ್ಷದ ವತಿಯಿಂದ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಮುಖಂಡರುಗಳಿಗೆಲ್ರಿಗೂ ವಂದಿಸ್ತಾ ನಾನು ಮುಗಿಸ್ತೇನೆ.
ಮತಕ್ಕೆ
ಒಬ್ಬರು ಯಾರು ಖುಷಿ ಒಳ್ಳು ಎಲ್ರು ಒಂದೇ ಸಲ ಕೂಗ್ರಿ ಇರಪ್ಪ. ಜೈ ಬಲೋ bharath ಪತಾಕೆ, congress ಪಾರ್ಟಿಗೆ. ಗುಡ್. ಈಗ congress ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಹುಮ್ಮಸ್ಸು, ಸಂತೋಷ, ಅಭಿಮಾನ ತುಂಬಿ ತುಳುಕ್ತಾ ಇದೆ. ಯಾಕಂತಂದ್ರೆ ಇದು congress ಪಕ್ಷಕ್ಕೆ ಒಂದು ಅಗ್ನಿ ಪರೀಕ್ಷೆ ಆಗಿತ್ತು. ಈ ಅಗ್ನಿ ಪರೀಕ್ಷೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತು. ಆ ಮೂರು ಕ್ಷೇತ್ರಗಳು ಹೆಂಗೆ ವಿಂಗಡಿಸಿದ್ದಾರೆ ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಬಹುಶಃ ನಾನು ಇದನ್ನು ಹೇಳಕ್ ಮೊದಲು ಒಂದು ಅನ್ನ ಬೇಯಿಸಿದಾಗ ಅನ್ನ ಬೆಂದಿದೆಯಾ ಇಲ್ಲ ಅಂತ ಒಂದೇ ಒಂದು ಕಾಲನ್ನು ಎತ್ಕೊಂಡು ಹಿಂಗೆ ಇಚ್ತಾರೆ, ಬೆಂದಿದೆಯಾ ಇಲ್ಲ ಅಂತ. ಆ ರೀತಿ ಇವತ್ತು congress ಪಕ್ಷದ ಹೆಂಗಿದೆ, ಆಮೇಲೆ ಮತದಾರರು ಹೆಂಗಿದ್ದಾರೆ ಅಂತ ಟೆಸ್ಟ್ ಮಾಡುವಂತ ಒಂದು ಕಾರ್ಯಕ್ರಮ ಇವಾಗ ನಡೆದಿದೆ. ಅದು ಹೇಗೆ ಅಂತಂದ್ರೆ, ಒಕ್ಕಲಿಗರಲ್ಲಿ ಪ್ರಭಾವಿ ನಾಯಕರು ದೇವೇಗೌಡರು ಅಂತ ಇದ್ರು, ಒಕ್ಕಲಿಗರ ಬೆಲ್ಟು ಅಂತ ಹೇಳ್ತಾ ಇದ್ರು ಚನ್ನಪಟ್ಟಣ ಇವೆಲ್ಲ. ಆ ಬೆಲ್ಟಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಮತ್ತು ಅವರ ಸಹೋದರರಾದಂತ ಸುರೇಶ್ ಅವರು ಅವರ ನಾಯಕತ್ವ ಏನು ಅಂತ ನಿರೂಪಿಸಿದ್ದಾರೆ. ಇವತ್ತು ಸಿ ಪಿ ಯೋಗೇಶ್ವರನ್ನು ಗೆಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಲಿಂಗಾಯತರ ಬೆಲ್ಟು ಸಿಗ್ಗಾವಿ, ಆ ಸಿಗ್ಗಾವಿಯಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಮಗನನ್ನೇ ಕ್ಯಾಂಡಿಡೇಟ್ ಮಾಡಿದ್ರು ಸಹ ಇವತ್ತು ಅಲ್ಲಿ ಮತದಾರರು ಇವತ್ತು ಅವತ್ತು ಇರಪ್ಪ ಸಿಗ್ಗಾವಿಯಲ್ಲಿ ಇವತ್ತು ಅಲ್ಲಿ congress ಪಕ್ಷಕ್ಕೆ ಜಯ ಬೆರೆಸಿದ್ದಾರೆ. ಅಂದ್ರೆ ಯಾರೇ ಮುಖ್ಯಮಂತ್ರಿಗಳಾಗಿರ್ಲಿ, ಮಾಜಿ ಮುಖ್ಯಮಂತ್ರಿಗಳಾಗಿರ್ಲಿ ಅಥವಾ ಯಾವುದೇ ಇದಾಗಿರ್ಲಿ, ಅಲ್ಲಿನ ಮತದಾರರು ಇವತ್ತು ನಮ್ಮ ಐದು ಐದು ಗ್ಯಾರಂಟಿಗಳಿತ್ತು, ಐದು ಗ್ಯಾರಂಟಿಗಳನ್ನು ಎತ್ತು ತೋರಿಸಿದ್ದಾರೆ.
ಮಾಜಿ ಇಬ್ಬರು ಮಾಜಿ ಮುಖ್ಯಮಂತ್ರಿ
ಅಲ್ಲಿ ಅಲ್ಲೊಬ್ಬ ಮಾಜಿ ಮುಖ್ಯಮಂತ್ರಿಯನ್ನ ಮಗನ್ನ ಸೋಲಿಸಿದ್ದಾರೆ, ಇಲ್ಲೊಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನ ಮಗನ್ನ ಸೋಲಿಸಿದ್ದಾರೆ ಮತದಾರರು. ಅಂದ್ರೆ ಮತದಾರರ ತೀರ್ಪು ಯಾವ ರೀತಿ ಇರುತ್ತೆ ಅಂತಂದ್ರೆ ಇದೇ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಯಾಸೀರ್ ಖಾನ್ ಪಠಾಣ್ ಅವರು ಅಲ್ಲ ಅಲ್ಲ ಇರಪ್ಪ, ಸಿಗ್ಗಾವಲ್ಲಿ ಅವ್ರ ಅಭ್ಯರ್ಥಿ ಮಾಡಿದಾಗ ಬಹಳ ಆ ಹೀನಾಯ ಸೋಲ್ ಸೋಲ್ತಾರೆ ಅಂತ ಪ್ರಚಾರ ಮಾಡಿದ್ರು ಪೇಪರ್ಗಳಲ್ಲಿ.
ವಿರೋಧ.
ಆದ್ರೆ ಇವತ್ತು ಯಾಸಿರ್ ಖಾನ್ ಪಠಾಣ್ ಅಲ್ಲಿ ಲಿಂಗಾಯತರ ಬೆಲ್ಟ್ ಅಲ್ಲಿ ಏನಿದೆ ಅಲ್ಲಿ ಇದು ಒಕ್ಕಲಿಗರದೇ ಬೆಲ್ಟ್ ಅಲ್ಲ ಅಥವಾ ಲಿಂಗಾಯತರದೇ ಬೆಲ್ಟ್ ಅಲ್ಲ, ಮತದಾರರ ಬೆಲ್ಟ್ ಅಂತೇಳಿ ಇವತ್ತು ಯಾಸಿರ್ ಖಾನ್ ಪಠಾಣ್ ಅವರು ಗೆಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಸುಂಡೂರ್ಗೆ ಹೋದಾಗ ಕಲ್ಯಾಣ ಕರ್ನಾಟಕದಲ್ಲಿ ಇದು ಇದು ಹೈದರಾಬಾದ್, ಇದು ಹಳೆ ಮೈಸೂರು, ಅದು ಲಿಂಗಾಯತ್ ಬೆಲ್ಟು. ಆ ಕಡೆ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ಹೋದ್ರೆ, ಹೈದರಾಬಾದ್ ಕರ್ನಾಟಕಕ್ಕೆ ಹೋದ್ರೆ ಸಂಡೂರಿನ ಇಲ್ಲಪ್ಪ, ತುಕಾರಾಮ್ ಅವರು ಶಾಸಕರಾಗಿದ್ದರು. ಶಾಸಕರಾಗಿದ್ದವರವರು ಎಂ ಪಿಗೆ ಬೇರೆ ಹೋದಾಗ ಅಲ್ಲಿನ ನಾಯಕರು bjp ಅವರೆಲ್ಲ ಏನ್ ಮಾಡಿದ್ರು ಅಂತಂದ್ರೆ, ಏನ್ ಎರಡು ಅವ್ರ ಮನೆಗೆ ಬೇಕಾ, ಡೆಫಿನೆಟ್ ಆಗಿ ಇಲ್ಲಿ ಸೋಲ್ಸ್ ಕಳಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಮತದಾರರಿಗೆ ಗೊತ್ತಾಗಿದೆ ಏನು ಅಂದ್ರೆ, ತುಕಾರಾಮರ ನಾಯಕತ್ವ ಅಲ್ಲಿ ಬೇಕಾಗಿದೆ, ಆಮೇಲೆ ಸಂತೋಷ್ ಲಾಡ್ ಅವರ ನಾಯಕತ್ವ ಬೇಕಾಗಿದೆ, ಆಮೇಲೆ ನಮ್ಮ ಜಮೀರ್ ಅಹಮದ್ ಖಾನ್ ಅವರ ನಾಯಕತ್ವ ಬೇಕಾಗಿದೆ. ಅದಕ್ಕೆ ನಾವು congress ಪಕ್ಷನ ಗೆಲ್ಲಿಸ್ತೀವಿ ಅಂತೇಳಿ ಮೂರು ಕಡೆನೂ ಗೆಲ್ಲಿಸಿದ್ದಾರೆ. ಅದಕ್ಕೆ ಕರ್ನಾಟಕದಾದ್ಯಂತ ನಮ್ಮ ಮತಬಾಂಧವರಿಗೆ ಬಹಳ ಉತ್ಸುಕರಾಗಿದ್ದಾರೆ, ಬಹಳ ಸಂತೋಷವನ್ನು ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂಬರುವ ಚುನಾವಣೆಗಳಲ್ಲೂ ಕೂಡ congress ಪಕ್ಷಕ್ಕೆ ನಮ್ಮ ಐದು ಗ್ಯಾರಂಟಿಗಳೇ ನಮ್ಮನ್ನು ಕಾಪಾಡುತ್ತೆ ಅಂತೇಳಿ ಇವತ್ತು ನಾನು ಗಟ್ಟಿಯಾಗಿ ಹೇಳಬಲ್ಲೆ. ಯಾಕಂತಂದ್ರೆ ಈ ಐದು ಗ್ಯಾರಂಟಿಗಳ ಬಗ್ಗೆ ಬಹಳಷ್ಟು ವಿಮರ್ಶೆಗಳಾಗ್ತಾ ಇತ್ತು, ಬಹಳಷ್ಟು ಕಡೆ ಆ ಅದು ಅದ್ರ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು. ಏನು ಅಂತಂದ್ರೆ congress ಅವರು ದುಡ್ಡು ಪೋಲ್ ಮಾಡ್ತಾ ಇದ್ದಾರೆ, ಅರವತ್ತೆರಡು ಸಾವಿರ ಕೋಟಿಗಳನ್ನ ಅದಕ್ಕೆ ವೆಚ್ಚ ಮಾಡ್ತಾ ಇದ್ದಾರೆ, ಏನು ಡೆವಲಪ್ಮೆಂಟ್ ಇಲ್ಲ ಅಂತ. ಅದಕ್ಕೆ ನಮ್ಮ ಇವತ್ತು ತೀರ್ಪು ಏನು ಅಂತಂದ್ರೆ, ಜನರ ತೀರ್ಪು ಆ ಏನು ಕಾರ್ಯಕ್ರಮಗಳಾಗಿದ್ದಾವೋ ಜನರಿಗೂ ಉಪಯುಕ್ತವಾಗ್ತಾ ಇದೆ, ಬಡಬಗ್ಗರಿಗೆ ಸಹಾಯ ಆಗ್ತಾ ಇದೆ. ಆದ್ರಿಂದ ನಾವು ಈ congress ಪಕ್ಷನ ಕೈ ಬಿಡುವುದಿಲ್ಲ ಅಂತೇಳಿ ಮೂರು ಕಡೆ ಕೂಡ ಗೆಲ್ಲಿಸಿದ್ದಾರೆ. ಗೆಲ್ಲಿಸಿರ್ತಕ್ಕಂಥ ಮತ ಬಾಂಧವರಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಜಾರ್ಖಂಡ್ ಅಲ್ಲಿ congress ಪಕ್ಷ ಕೈ ಹಿಡಿದಿದ್ದಾರೆ. ವಿಶೇಷವಾಗಿ ನಮ್ಮ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ವಯನಾಡಲ್ಲಿ ನಿಂತಿದ್ದಾಗ ಅಭೂತಪೂರ್ವವಾದಂತಹ ವಿಜಯವನ್ನು ಕಲ್ಸಿಕೊಟ್ಟಿದ್ದಾರೆ. ಎರಡು ಲಕ್ಷ ಚಿಲ್ಲರೆ ಓಟು ಲೀಡಲ್ಲೇ ಇದೆ, ಇನ್ನೂ ಜಾಸ್ತಿ ಆಗಿರ್ಬೋದು, ನಾವು ನೋಡ್ದ ಆ ಮೂರು ಲಕ್ಷಕ್ಕೆ ತಲುಪಿದೆ ಅಂತಂದ್ರು.
ಮೂರು ಲಕ್ಷ ಮೂರು ಲಕ್ಷ ಹದಿನಾರು ಸಾವಿರ
ಇಷ್ಟೊಂದು ಅತ್ಯಧಿಕ ಮತಗಳಿಂದ ಜನ ಆಯ್ಕೆ ಮಾಡಿದ್ದಾರೆ. ಆ ನಮ್ಮ ಇಂದಿರಾ ಗಾಂಧಿಯವರ ಕುಟುಂಬದ ಕುಡಿ ಇವತ್ತು ಇಬ್ಬರು ನಾಯಕರು ನಮ್ಮ ಲೋಕಸಭೆಯಲ್ಲಿ ನಿಂತಿರ್ತಾರೆ, ಒಳಗಡೆ ಇರ್ತಾರೆ.
ಒಳಗಡೆ ಹೋಗಿ ಲೋಕಸಭೆಗೆ ಹೋಗಿ
ಆ ಕಡೆ ಎಡಗಲ್ಲಿ ಎಡಕ ಎಡಗಡೆ ರಾಹುಲ್ ಗಾಂಧಿ, ಬಲಗಡೆ ಪ್ರಿಯಾಂಕಾ ಗಾಂಧಿ ಅವರಿಬ್ಬರು ಮೋದಿ ಅವರನ್ನ ಕೂಡಿಸುವಂತ ಕೆಲಸ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ರಾಷ್ಟ್ರ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಭವಿಷ್ಯತ್ತು ಇರುತ್ತೆ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ congress ಪಕ್ಷದ ಎಲ್ಲ ಹಿತೈಷಿಗಳಿಗೂ ಕೂಡ ನನ್ನ ನಮಸ್ಕಾರಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ನಮಸ್ಕರಿಸುತ್ತಾ, ವಿಶೇಷವಾಗಿ ಮೀಡಿಯಾದವರು ಇಷ್ಟು ಬಿಸಿಲಲ್ಲಿ ಕೂಡ ನಮ್ಮ ಜೊತೆ ಇದ್ದು ನಿಂತು ಈ ಕಾರ್ಯಕ್ರಮನ ಎಲ್ಲ ನೀವು ವರದಿ ಮಾಡೋದಕ್ಕೆ ಮಾಡ್ತಾ ಇದ್ದೀರಲ್ಲ, ನಿಮ್ಗೆಲ್ರಿಗೂ ಕೂಡ ಹ್ಯಾಟ್ಸಪ್ ಹೇಳ್ತಾ thanks, ವಂದನೆಗಳು.
Moodalakirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.